ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ನಮ್ಮ ಡೋರ್ಗೆ ಪರ್ಪಲ್ ಕಲರ್ ಡ್ರೆಸ್ ಹಾಕಿ ಕ್ಯೂಟಾಗಿ ರೆಡಿ ಮಾಡಿದ್ದೀನಿ. ಎಣ್ಣೆ ಸ್ನಾನ ಮಾಡಿಸಿದ್ದಾಯಿತು, ಕ್ಯೂಟಾಗಿ ರೆಡಿ ಮಾಡಿದ್ದೀನಿ. ಅವಳು ಸ್ವಲ್ಪ ಯಾಕೋ ಹುಷಾರಿಲ್ಲ ಅಂತ ಅನಿಸುತ್ತೆ ಫ್ರೆಂಡ್ಸ್, ಅದಕ್ಕೆ ಸೈಲೆಂಟಾಗಿದ್ದಾಳೆ. ಅವಳಿಗೆ ಏನಾದ್ರು ಸ್ವಲ್ಪ ಹುಷಾರಿಲ್ಲ ಅಂದಾಗ ಸೈಲೆಂಟ್ ಆಗಿಬಿಡ್ತಾಳೆ. ಅವಾಗ ನಾವು ಕಂಡುಹಿಡಿತೀವಿ. ಸ್ವಲ್ಪ ಟಾನಿಕ್ ಹಾಕಿದ್ದೀನಿ, ಏನಾದರೂ ಜ್ವರ ಬಂದರೆ ಅಂತ ಟಾನಿಕ್ ಹಾಕಿದ್ದೀನಿ. ಸ್ನಾನ ಎಲ್ಲ ಮಾಡಿಸಿದ್ದಾಯಿತು. ಬಿಸಿಲು ಈ ಕಡೆ ಬರುತ್ತೆ, ಮುಂಚೆ ಎಲ್ಲ ಆ ಕಡೆ ಹಿಂದಗಡೆ ಬರ್ತಾಯಿತ್ತು, ಇವಾಗ ಸ್ವಲ್ಪ ಬಿಸಿಲು ಈ ಕಡೆ ಬರುತ್ತೆ. ನಮ್ಮ ಡೋರಾಗೆ ಫ್ರೆಂಡ್ಸ್ ಅವಳಿಗೆ ಹೊರಗಡೆ ಬರೋದು ಅಂದರೆ ತುಂಬ ಖುಷಿ. ಅದರಲ್ಲೂ ಈ ಒಂದು ಪ್ಲೇಸ್ ಅಂದರೆ ಅವಳಿಗೆ ಫೇವ್ರೇಟು. ಎಷ್ಟೊತ್ತು ಬೇಕಾದ್ರೂ ಕುತ್ಕೋತಾಳೆ. ಇಲ್ಲಿ ಊಟ ತುಂಬ ಚೆನ್ನಾಗಿ ತಿಂತಾಳೆ. ಹಾಗಾಗಿ ನಾನು ಏನೇ ಫುಡ್ ತಿನ್ಸೋದಾದರೂ ಇಲ್ಲಿ ಬಂದು ತಿಂತ ತಿನ್ನಿಸ್ತೀನಿ. ಮಕ್ಕಳಿಗೆ ಹಠ ಮಾಡಿಸ್ಬೇಡಿ, ಮತ್ತು ಮೊಬೈಲ್ ಕೊಟ್ಟು ಊಟ ಮಾಡಿಸೋದನ್ನು ರೂಢಿ ಮಾಡಿಸ್ಬೇಡಿ ದಯವಿಟ್ಟು. ಆದಷ್ಟು ಮಕ್ಕಳಿಗೆ, ದೊಡ್ಡ ಮಕ್ಕಳೇ ಆಗಲಿ ಚಿಕ್ಕ ಮಕ್ಕಳೇ ಆಗಲಿ, ನಮ್ಮ ಯಶಿಕಾಗೂ ಅಷ್ಟೇ, ಅವಳನ್ನ ಆಟ ಆಡ್ಸ್ಕೊಂಡು ತಿನ್ನಿಸ್ತೀವಿ. ಒಟ್ಟಿನಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ, ಒಂದು ಅರ್ಧ ಗಂಟೆ ಅವಳಿಗೆ ಊಟ ತಿನ್ನಿಸೋದಕ್ಕಾಗುತ್ತೆ. ಸೈಕಲಲ್ಲಿ ಓಡಾಡಿಸ್ಕೊಂಡು ಇಲ್ಲ ಮಾತಾಡ್ಕೊಂಡು ಮೆಟ್ಲ ಮೇಲೆ ಓಡೋದು ಬರೋದು ಅದೆಲ್ಲ ಮಾಡ್ತಾ ಇರ್ತಾಳೆ. ನನಗೆ ಹೆವಿ ಕಷ್ಟ ಆಗುತ್ತೆ. ಅವಳೇ ಆದರೆ ಅವಳು ಹೊಟ್ಟೆ ತುಂಬ ಊಟ ತಿಂತಾಳೆ ಅಲ್ವಾ, ಹಾಗಾಗಿ ನಾನು ಅದಕ್ಕೆಲ್ಲ ಶ್ರಮ ಪಡಬೇಕಾಗುತ್ತೆ. ಹಾಗೆ ನಿಮ್ಮ ಮನೇಲಿ ಪುಟಾಣಿ ಪಾಪು ಸೆವೆನ್ ಮಂತ್ ಬೇಬಿಯಿಂದ ಫುಡ್ ತಿನ್ನಿಸ್ತಿದ್ದೀರಾ ಅಂತಂದರೆ ಒಂದು ಹತ್ರ ಕೂರಿಸ್ಕೊಂಡು ನಿಧಾನಕ್ಕೆ ತಿನ್ನಿಸಿಲ್ಲ ಅಂತಂದರೆ ಅರ್ಧಂಬರ್ಧ ಮಲಗಿಸ್ಕೊಂಡು ಕತ್ತು ಮೇಲಕ್ಕೆತ್ತಿ ನಿಧಾನಕ್ಕೆ ತಿನ್ನಿಸ್ತಾ ಇರಿ. ಅಯ್ಯೋ ಪಾಪು ಮೊಬೈಲ್ ನೋಡು, ಚಿಂಟಿ ಟಿ ವಿ ಅದು ಇದು ಅಂತ ಮಕ್ಕಳಿಗೆ ತಿನ್ಸೋಕೋದ್ರೆ ಮಕ್ಕಳಿಗೆ ಮೊಬೈಲ್ ಕೊಟ್ಟು ತಿನ್ನಿಸ್ತಾರೆ ನೋಡಿ, ಜೀರ್ಣಕ್ರಿಯೆನೂ ಆಗ ಜೀರ್ಣಕ್ರಿಯೆ ಆಗೋದಿಲ್ಲ ಅಂತಲ್ಲ, ಮಕ್ಕಳಿಗೆ ಊಟನೇ ಒಗ್ಗೋದಿಲ್ಲ ಫ್ರೆಂಡ್ಸ್. ಅದು ಸರಿ ಬರೋದಿಲ್ಲ, ಮಕ್ಕಳು ಆರೋಗ್ಯಕ್ಕೆ ಅದು ಒಳ್ಳೆಯದಲ್ಲ ಅಂತ ಹೇಳ್ತೀನಿ. ನ್ಯಾಚುರಲಾಗಿ ಊಟ ತಿನ್ನಿಸಿ ಹೊರಗಡೆ ಕರ್ಕೊಂಡೋಗೋದು, ಇಲ್ಲ ಅಂತಂದರೆ ಮಕ್ಕಳು ಹಠ ಮಾಡ್ತಿದ್ದಾರೆ ಅಂತಂದರೆ ಆಟ ಆಡಿಸ್ಕೊಂಡು ತಿನ್ನೋದು, ಆ ತಿನ್ನಿಸೋದು, ಆ ರೀತಿಯಾಗಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ಡೋರಾಗೆ ಬಂದ್ಬಿಟ್ಟು ಸಿಂಪಲಾಗಿ ಕೂರಿಸ್ಕೊಂಡು ತಿನ್ನಿಸಿದ್ರೆ ಸಾಕು, ಆರಾಮ್ಸಾಗಿ ತಿನ್ಕೊಂಡ್ಬಿಡ್ತಾಳೆ. ಈ ಒಂದು ಪ್ಲೇಸಿಗೆ ಬಂದರೆ ಒಂಚೂರು ಆ ಕಡೆ ಈ ಕಡೆ ಹೇಳೋದಿಲ್ಲ. ಹೊಟ್ಟೆ ಹಸಿದ್ರೆ ಅವಳಂತೂ ತುಂಬ ಚೆನ್ನಾಗಿ ತಿಂತಾಳೆ ಫ್ರೆಂಡ್ಸ್. ಅದೆಲ್ಲ ಹೇಳ್ಬಾರ್ದು, ದೃಷ್ಟಿ ಆಗುತ್ತೆ ಅಂತ ಹೇಳ್ತಾರೆ. ಆದರೂ ಪಾಪ ನಿಮಗೆ ಹೆಲ್ಪ್ಫುಲ್ ಆಗಲಿ ಅಂತ ಈ ಒಂದು ಸ್ವಲ್ಪ ಟಿಪ್ಸನ್ನು ಕೊಡ್ತಾ ಇದ್ದೀನಿ, ಅದು ಬಿಟ್ಟರೆ ಬೇರೆ ಇನ್ನೇನು ಇಲ್ಲ. ಓಕೆ ಬನ್ನಿ, ಇವಾಗ ಈವ್ನಿಂಗ್ ಆಗ್ತಾ ಇದೆ ಅಲ್ವಾ, ನೋಡಿ ಅವಳು ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾಳೆ ಅಂತ. ಅಯ್ಯೋ ಎಷ್ಟು ಮಾತಾಡ್ತಾಳೆ ಗೊತ್ತಾ ಫ್ರೆಂಡ್ಸ್. ಅಯ್ಯೋ ಅವಳ ಅಕ್ಕ ಎಲ್ಲೂ ಒಂಚೂರು ಆಚೆ ಈಚೆ ಎಲ್ಲೂ ಹೋಗೋಂಗಿಲ್ಲ, ಬಾ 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 ಅಂತ ಕರಿತಾಳೆ. ಅದು ಎಷ್ಟು ಕ್ಯೂಟಾಗಿ ಕರಿತಾಳೆ ಅಂದರೆ ಬಾ ಬಾ ಏಯ್ ಬಾ ಬಾ ಅಂತ ಕರಿತಾಳೆ. ನನಗೆ ನಗು ತಡೆಯೋದಕ್ಕೆ ಆಗೋದಿಲ್ಲ, ಹೆವಿ ಖುಷಿ ಆಗುತ್ತೆ. ಮತ್ತು ನಾನು ಬೇರೆ ಒಂದು ಟೂ ಡೇಸ್ ಆಯಿತು ಫ್ರೆಂಡ್ಸ್, ಹತ್ತತ್ರ ಟೂ ಡೇಸ್ ಆಯಿತು ಪೀರಿಯಡ್ಸ್ ಆಗಿ. ತುಂಬ ಅಂದರೆ ತುಂಬ ಸೊಂಟ ನೋವು ಬರ್ತಾಯಿತ್ತು, ಹೊಟ್ಟೆ ನೋವು ಸ್ವಲ್ಪ ಬರ್ತಾಯಿತ್ತು. ಅಂಥವ್ರಿಗೆ ಏನು ಮಾಡಬೇಕು ಅಂತ ಹೇಳ್ತೀನಿ. ಆಫ್ಟರ್ ಡಿಲಿವರಿ ಆದಮೇಲೆ ಒಬ್ಬೊಬ್ಬರು ಹೇಳ್ತಾ ಇದ್ರಿ, ಇನ್ಸ್ಟಾಗ್ರಾಮಲ್ಲಿ ಜಾಸ್ತಿ ಜನ ಕಮೆಂಟ್ ಮೂಲಕ ತಿಳಿಸಿದ್ರು, ಆಫ್ಟರ್ ಡಿಲಿವರಿ ಆದಮೇಲೆ ಡಿಲಿವರಿ ಆದ ನಂತರ ಇದು ಸೊಂಟ ನೋವು, ಬೆನ್ನು ನೋವು ತುಂಬ ಬರ್ತಾಯಿದೆ, ಕುತ್ಕೊಳ್ಳೋದಕ್ಕೂ ಆಗ್ತಾಯಿಲ್ಲ, ಅಷ್ಟು ನೋವು ಬರ್ತಾಯಿದೆ, ಅಷ್ಟು ಪೇಯ್ನ್ ಬರ್ತಾಯಿದೆ, ಇದಕ್ಕೇನಾದರೂ ಒಂದು ಹೋಮ್ ರೆಮಿಡಿ ಇದ್ದರೆ ಹೇಳಿ ಅಂತ ಕೇಳ್ತಾ ಇದ್ರಿ. ದಯವಿಟ್ಟು ಈ ವಿಡಿಯೋನ ಇಲ್ಲಿ ನೋಡಿ, ಆಮೇಲೆ ಹಾಕ್ತೀನಿ. ಈ ಒಂದು ಡೋರಾ ಏನು ಕೂರಿಸ್ಕೊಂಡು ಆಟ ಆಡ್ತಿದ್ದೀನಿ ನೋಡಿ. ಅದಾದಮೇಲೆ ನಾನು ವೀಡಿಯೋಸ್ ಹಾಕ್ತೀನಿ ಏನೆಲ್ಲ ಮಾಡಿದ್ದೀನಿ ಅಂತ. ಎಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ ಅಂತಂದರೆ ನಿಮ್ಮ ಸೊಂಟ ನೋವು. ನನಗೆ ಆಫ್ಟರ್ ಡೆಲಿವರಿ ಆದಮೇಲೆ ಸೊಂಟನೇ ನೋವು ಬಂದಿಲ್ಲ ಫ್ರೆಂಡ್ಸ್. ನೀವು ನಂಬ್ತೀರೋ ಬಿಡ್ತೀರೋ ಗೊತ್ತಿಲ್ಲ. ಮನೇಲಿ ಎಷ್ಟು ಕೆಲಸ ಮಾಡ್ತೀನಿ ಗೊತ್ತಾ? ಕೆಲಸ ಅಷ್ಟೊಂದು ನಾನು ತೋರಿಸ್ತಾ ಇಲ್ಲ ನಿಮಗೆ. ಹೆವಿ ಕೆಲಸ ಮಾಡ್ತೀನಿ ನಾನು. ಮಕ್ಕಳು ನೋಡ್ಕೊಳ್ಳೋದು, ಮನೆ ಕೆಲಸ ಮಾಡೋದು, ಫುಲ್ಲು ಹೊರಗಡೆ ಔಟ್ಸೈಡ್ ಹೋಗಿ ಪ್ರಮೋಷನ್ ಎಲ್ಲ ಮಾಡ್ಕೊಂಬರೋದು, ಮತ್ತು ಡೋರಾಗೆ ಊಟ ಮಾಡಿಸೋದಾಗಿರ್ಬೋದು, ಎಲ್ಲ ಕೆಲಸನೂ ನಾನೇ ಮಾಡ್ತೀನಿ. ಆದರೂ ನನಗೆ ಸೊಂಟ ನೋವು ಬರೋದಿಲ್ಲ. ಇತ್ತೀಚೆಗೆ ಅದೇನೋ ಬಂದೇ ಇಲ್ಲ ಫ್ರೆಂಡ್ಸ್. ನೀವು ನಂಬೋದಿಲ್ಲ ಅಂತ ಅಂದ್ಕೊಳ್ತೀನಿ, ಬಂದೇ ಇಲ್ಲ. ಏನಪ್ಪ ಅಂತ ಅಂದರೆ ಇದೇ ಒಂದು ಕಾರಣ. ಈ ಒಂದು ಹೋಮ್ ರೆಮಿಡಿನ ಮಾಡಿದೆ, ದಯವಿಟ್ಟು ಅದೊಂದು ನೋಡ್ಕೊಂಬನ್ನಿ. ವಯಸ್ಸಾದವರು ಕುಡಿಬೋದು, ಚಿಕ್ಕ ಮಕ್ಕಳಿಗೂ ಸಹಿತ ಕುಡಿಬೋದು, ಯಾರೇ ಬೇಕಾದ್ರೂ ಕುಡಿಬೋದು. ಆಫ್ಟರ್ ಚಿಕ್ಕ ಮಕ್ಕಳು ಪಾಪ ಡಿಲ್ ಥೂ ಸಾರಿ ಚಿಕ್ಕ ಮಕ್ಕಳು ಪೀರಿಯಡ್ಸ್ ಆಗಿರ್ತಾರೆ, ಒಂದು ಹದಿನೈದು ವರ್ಷದ ಮೇಲೆ ಪೀರಿಯಡ್ಸ್ ಆಗಿರ್ತಾರೆ. ಅಂಥವ್ರಿಗೆ ಅಮ್ಮ ಹೊಟ್ಟೆ ನೋವು, ಸೊಂಟ ನೋವು, ಬೆನ್ನೋವು ಅಂತಿರ್ತಾರೆ ನೋಡಿ, ಅಂಥವ್ರಿಗೆ ದಯವಿಟ್ಟು ಇದೊಂದು ಮಕ್ಕಳಿಗೆ ಮಾಡಿ ಕುಡಿಸಿ. ನಿಮಗೆ ಒಂದು ವಾರ ಕಂಟಿನ್ಯೂಸಾಗಿ ಕುಡ್ದು ನೋಡಿ, ನಿಮಗೆ ಗೊತ್ತಾಗುತ್ತೆ. ಆಮೇಲೆ ಬಂದು ನೀವೇ ಹೇಳ್ತೀರ ಅಷ್ಟು ಚೆನ್ನಾಗಿದೆ ಅಂತ. ಮತ್ತು ತುಂಬಾ ಹೆಲ್ದಿಯಾಗಿರುತ್ತೆ, ಮತ್ತು ಹೀಟೆಲ್ಲ ಕಂಟ್ರೋಲ್ ಮಾಡುತ್ತೆ. ಹೊಟ್ಟೆ ಒಂಥರ ತಂಪಂತ ಅನ್ನಿಸುತ್ತೆ, ಹೊಟ್ಟೆ ಒಂಥರ ಹಿಡ್ಕೊಂಡು ನುಲಿಚ್ದಂಗೆ ಆಗುತ್ತೆ ಪೀರಿಯಡ್ಸ್ ಆದಮೇಲೆ. ಅದು ಯಾವುದೂ ಇಡೋದಿಲ್ಲ. ತಕ್ಷಣವೇ ಒಂದು ಸ್ವಲ್ಪ ಆರಾಮ್ಸೆಯಾಗಿ ಹೊಟ್ಟೆ ನೋವು ಜಾಸ್ತಿ ಹೋಗೋದಿಲ್ಲ. ಆರಾಮ್ಸೆಯಾಗಿ ಏನೇ ಕುಡಿದ್ರು ತಕ್ಷಣವೇ ಹೊಟ್ಟೆ ನೋವು ಹೋಗೋದಿಲ್ಲ ಪೀರಿಯಡ್ಸ್ ಆದಮೇಲೆ. ಒಟ್ಟಿನಲ್ಲಿ ಆರಾಮ್ಸೆ ಆಗುತ್ತೆ, ನೀವು ಚೆನ್ನಾಗಿ ಮಲ್ಕೋಬೋದು, ಯಾವುದೇ ರೀತಿಯಾಗಿ ತೊಂದರೆ ಇರೋದಿಲ್ಲ. ಓಕೆನಾ? ಹೋಗಿ ನೋಡಿ, ಹೋಮ್ ರೆಮಿಡಿ ತುಂಬ ಚೆನ್ನಾಗಿ ಮಾಡಿದ್ದೀನಿ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ಹೆವಿ ಖುಷಿ ಆಗ್ತಾಯಿದೆ ಫ್ರೆಂಡ್ಸ್. ಆ ಮುಂದೆ ಹೇಳ್ತಾ ಹೋಗ್ತೀನಿ. ಮಲ್ಲು ಜಮಖಂಡಿ ಇದ್ದಾರೆ ನೋಡಿ, ಯೂಟ್ಯೂಬಲ್ಲಿ ಫೇಮಸ್ ಆಗಿದ್ದಾರೆ. ಶಾರ್ಟ್ ಫಿಲಮ್ ಎಲ್ಲ ಮಾಡ್ತಾ ಇರ್ತಾರೆ, ಯೂಟ್ಯೂಬ್ಗೆ ಹಾಕಿರ್ತಾರೆ. ಅವರು ತುಂಬ ಚೆನ್ನಾಗಿ ಮಾಡ್ತಾರೆ, ನನಗೂ ತುಂಬ ಇಷ್ಟ. ಮಲ್ಲು ಜಮಖಂಡಿ ಊರವರು ನನಗೆ ಕಾಲ್ ಮಾಡಿದ್ರು, ನಿಮ್ಮ ಫ್ಯಾನ್ ಮೇಡಮ್, ಒಬ್ಬರು ಸಿಸ್ಟರ್ ಕಾಲ್ ಮಾಡಿದರು, ಮಲ್ಲು ಜಮಖಂಡಿ ಊರವರು, ನಿಮ್ಮ ಫ್ಯಾನ್ ಮೇಡಮ್ ನಾನು, ತುಂಬ ಚೆನ್ನಾಗಿ ಮಾತಾಡ್ತೀರಾ, ನಿಮ್ಮ ಫ್ಯಾಮಿಲಿ ಕಂಡ್ರೆ ನನಗೆ ತುಂಬ ಇಷ್ಟ, ಅದರಲ್ಲೂ ನಿಮ್ಮ ಡೋರಾ ಮುಂದೆ ಏನಾದ್ರು ಒಂದು ಫೇಮಸ್ ಆಗೇ ಆಗ್ತಾಳೆ, ನಾನು ಬರ್ದ್ಕೊಡ್ತೀನಿ ಅಂತ ಹೇಳ್ತಾಯಿದ್ರು. ಅದನ್ನು ನನಗೆ ಕೇಳಿ ಒಂಥರ ಖುಷಿ ಆಗುತ್ತೆ, ಒಂಥರ ಒಂಥರ ನನಗೆ ಅಳು ಬಂದಂಗೆ ಆಗುತ್ತೆ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ನಮ್ಮ ಥರನೇ ನಮ್ಮ ಫ್ಯಾಮಿಲಿ ಥರನೇ ಟ್ರೀಟ್ ಮಾಡ್ತೀರಲ್ವಾ, ಅದಕ್ಕಿಂತ ಇನ್ನೇನು ಬೇಕು ಅಲ್ವಾ ಫ್ರೆಂಡ್ಸ್. ಈ ಕಾಲದಲ್ಲಿ ಆಡ್ಕೊಳ್ಳೋರೇ ಜಾಸ್ತಿ ಇರ್ತಾರೆ, ಅವಳು ಹಂಗೆ ಇವಳು ಹಿಂಗೆ ಅಂತ ಆಡ್ಕೊಳ್ಳೋರೇ ಜಾಸ್ತಿ ಇರ್ತಾರೆ. ಅಂಥದ್ರಲ್ಲಿ ನೀವು ಇಷ್ಟು ಪ್ರೀತಿ ಕೊಟ್ಟು ಮಾತಾಡ್ತೀರಾ. ಪ್ರತಿ ಒಂದೊಂದು ವಿಡಿಯೋನ ಅವರು ಬಿಟ್ಟಿಲ್ಲ, ಎಲ್ಲ ವಿಡಿಯೋನೂ ಸಹಿತ ನೋಡಿ. ಅವತ್ತು ಆ ವಿಡಿಯೋ ಮಾಡಿದ್ರಲ್ವ, ಅದು ತುಂಬ ಚೆನ್ನಾಗಿತ್ತು. ಅವತ್ತು ಹಾಗೆ ಹುಷಾರಿರ್ಲಿಲ್ಲಲ್ವ, ಅದು ಮಾತಾಡಿದ್ರಿ, ಇದು ಮಾ ಪ್ರತಿಯೊಂದು ವಿಡಿಯೋನೂ ಸಹಿತ ಅವರು ಕಂಪ್ಲೀಟಾಗಿ ನೋಡ್ಕೊಂಬಂದಿದ್ದಾರೆ. ಇದಕ್ಕಿಂತ ಇನ್ನೇನು ಬೇಕು ಅಲ್ವಾ ಫ್ರೆಂಡ್ಸ್. ಒಂದು ನಿಮಿಷ ಟೈಮ್ ಕೊಟ್ಟು ನೀವು ನಿಮ್ಮ ಕೆಲಸ ಎಲ್ಲ ಬಿಟ್ಟು ನನಗೋಸ್ಕರ ವಿಡಿಯೋ ನೋಡ್ತೀರಲ್ವ, ಅದು ನನಗೆ ತುಂಬ ಖುಷಿಯಾಗುತ್ತೆ. ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನಾನು ಯಾವಾಗಲೂ ಸದಾ ಚಿರಋಣಿಯಾಗಿರ್ತೀನಿ ಫ್ರೆಂಡ್ಸ್. ನಿಮ್ಮನ್ನಂತೂ ನಾನು ಸಾಯೋವರೆಗೂ ಮರೆಯೋದಿಲ್ಲ ಫ್ರೆಂಡ್ಸ್. ಆದರೆ ನಾನು ಅವ್ರದ್ದು ರೆಕಾರ್ಡ್ ಹಾಕ್ತೀನಿ, ನಾನು ಯಾವತ್ತೂ ರೆಕಾರ್ಡ್ ಹಾಕಿಲ್ಲ. ಸೆಟ್ಟಿಂಗ್ ಯಾವ ರೀತಿಯಾಗಿದೆ ಏನು ಅಂತ ಚೆಕ್ ಮಾಡಿ ನಾನು ಮುಂದೆ ರೆಕಾರ್ಡನ್ನು ಮಾಡ್ತಾ ಹೋಗ್ತೀನಿ. ಇವಾಗ ಸದ್ಯಕ್ಕೆ ಬನ್ನಿ, ಬಜ್ಜಿ ಮಾಡ್ತಾ ಇದ್ದಾರೆ ರಂಗ. ಇದು ಬಜ್ಜಿ ಕಟ್ ಮಾಡ್ಕೊಳ್ಳಿ. ಆಮೇಲೆ ನಾನು ಸೊಂಟ ನೋವಿಗೆ, ಹೊಟ್ಟೆ ನೋವಿಗೆ, ಪೀರಿಯಡ್ಸ್ ಆದಮೇಲೆ ಹೊಟ್ಟೆ ನೋವು ಬರುತ್ತೆ ನೋಡಿ, ತುಂಬ ಹೆವಿ ಬ್ಲೀಡಿಂಗ್ ಹೋಗ್ತಾ ಇದ್ದರೆ ಅಂಥವ್ರಿಗೆ ನಾನು ಒಂದು ಡ್ರಿಂಕನ್ನು ಮಾಡಿ ತೋರಿಸಿದ್ದೀನಿ. ಆ ವಿಡಿಯೋನ ನೋಡ್ಕೊಂಬನ್ನಿ. ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ, ಹೆವಿ ಖುಷಿ ಆಗ್ತಾಯಿದೆ ಫ್ರೆಂಡ್ಸ್. ಫೋನ್ ಮಾಡಿ ಮಾತಾಡ್ತೀರಲ್ವಾ, ಪಾಪ ಅವರು ಒಂಥರ ಅವ್ರಿಗೆ ಸ್ವಲ್ಪ ಟೆನ್ಷನ್ ಆಗಿಬಿಟ್ಟಿತ್ತಂತೆ, ಫೋನು ಎತ್ತಿತ್ತೀರ ನಮ್ಮಂಥವ್ರದ್ದು ಫೋನ್ ಎತ್ತಿತ್ತೀರ ಇಲ್ವಾ ಅಂತ. ಈ ಥರದ್ದು ಸಾಕಷ್ಟು ಜನನ ಹತ್ರ ನಾನು ಮಾತಾಡಿದ್ದೀನಿ. ಹಾಗೇನಿಲ್ಲ, ನೀವು ಟೈಮ್ ಕೊಟ್ಟು ನಮಗೋಸ್ಕರ ವಿಡಿಯೋ ನೋಡ್ತಿದ್ದೀರಾ ಅಂತಂದರೆ ನಾವು ಒಂದು ನಿಮಿಷ ಎರಡು ನಿಮಿಷ ಟೈಮ್ ಕೊಟ್ಟು ನಿಮ್ಮ ಜೊತೆ ಮಾತಾಡೋದ್ರಲ್ಲಿ ಏನೂ ತಪ್ಪಿಲ್ಲ ಫ್ರೆಂಡ್ಸ್. ನನಗೆ ಆ ಥರ ಭಾವನೆನೇ ಇಲ್ಲ. ಏ ನಾನು ಮುಂದುವರೆದಿದ್ದೀನಿ, ಫೋನ್ ಫೋನಲ್ಲಿ ಎಂತಕ್ಕೆ ಮಾತಾಡಬೇಕು ಇವ್ರ ಜೊತೆ, ನನಗೆ ಕೆಲಸ ಐತೆ ಮಾತಾಡಲ್ಲ, ಹಂಗೇನೂ ಇಲ್ಲ. ನಾನು ಮಾತಾಡೇ ಮಾತಾಡ್ತೀನಿ ನಿಮಗೋಸ್ಕರ. ಇಷ್ಟು ಪ್ರೀತಿ ಕೊಡ್ತೀರಾ ಅಂದಮೇಲೆ ಇದಕ್ಕಿನ್ನ ಇನ್ನೇನು ಬೇಕು ಅಲ್ವಾ ಫ್ರೆಂಡ್ಸ್. ಓಕೆ ಬನ್ನಿ, ಈ ಒಂದು ಡ್ರಿಂಕನ್ನು ತಯಾರು ಮಾಡೋದಕ್ಕೆ ಏನೆಲ್ಲ ಬೇಕು ಅಂತ ಹೇಳ್ತಾ ಹೋಗ್ತೀನಿ. ಫಸ್ಟ್ ಆಫ್ ಆಲ್ ನೀವು ಇದನ್ನು ಖಾಲಿ ಹೊಟ್ಟೆಲಿ ಕುಡಿಬೇಕಾಗುತ್ತೆ. ಸೊಂಟ ನೋವು, ಹೊಟ್ಟೆ ನೋವು, ಬೆನ್ನು ತುಂಬ ಪಟ ಪಟ ಅಂತ ನೋವು ಬರ್ತಾ ಇದ್ದರೆ ಒನ್ ವೀಕು ಕುಡ್ದು ನೋಡಿ ಫ್ರೆಂಡ್ಸ್, ನಿಮಗೆ ಗೊತ್ತಾಗುತ್ತೆ. ಬನ್ನಿ ಇದಕ್ಕೆ ಏನೇನು ಬೇಕು ಅಂತ ಹೇಳ್ತಾ ಹೋಗ್ತೀನಿ. ಒಂದು ಗ್ಲಾಸ್ ವಾಟರ್ ಹಾಕ್ಕೊಂಡಿದ್ದೀನಿ, ಒಂದು ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಒಂದು ಗ್ಲಾಸ್ ನೀರಿಗೆ ಒನ್ ಟೇಬಲ್ ಸ್ಪೂನಷ್ಟು ಸೋಂಪು ಕಾಳು, ಜೀರಿಗೆ ಹಾಕೊಳ್ಳೋದಕ್ಕೆ ಹೋಗ್ಬೇಡಿ, ಸೋಂಪು ಕಾಳು ಬರುತ್ತೆ ನೋಡಿ, ಅದನ್ನು ಹಾಕ್ಕೊಳ್ಬೇಕಾಗುತ್ತೆ. ಒಂದು ಸ್ಪೂನ್ ಹಾಕ್ಕೊಳ್ಳಿ. ಮತ್ತು ಅದನ್ನು ಚೆನ್ನಾಗಿ ಬೇಯಿಸ್ಕೊಂಡು ಮತ್ತು ಇನ್ನೊಂದು ಸರಿಗೆ ಬರುತ್ತೆ, ಅದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕಾಗುತ್ತೆ. ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಚೆನ್ನಾಗಿ ಒಂದು ಎರಡರಿಂದ ಮೂರು ನಿಮಿಷ ಅಟ್ಲೀಸ್ಟ್ ಚೆನ್ನಾಗಿ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಕುದಿಸ್ಕೊಳ್ಬೇಕಾಗುತ್ತೆ. ನೋಡ್ತಿದ್ದೀರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಲರ್ ಚೇಂಜ್ ಆಗ್ತಾ ಇದೆ ಅಂತ. ಸೇಮು ನಾನು ಮೆಂತ್ಯಕಾಳು ಹೇಗೆ ಇದು ಕುದಿಸ್ಕೊಳ್ತಿದ್ದೆ ಅದೇ ರೀತಿಯಾಗಿ ನೀವು ಕಾಫಿ ಹೇಗೆ ಕುದಿಸ್ಕೊಳ್ತೀರಿ ನೋಡಿ ಅದೇ ರೀತಿಯಾಗಿ ಸ್ವಲ್ಪ ಲಾಸ್ಟಿಗೆ ಬರ್ತಾ ಬರ್ತಾ ಸ್ವಲ್ಪ ಮೀಡಿಯಮ್ ಫ್ಲೇಮಿಗೆ ಕೊಟ್ಟು ಚೆನ್ನಾಗಿ ಕುದಿಸ್ಕೊಳ್ಳಿ. ಸ್ವಲ್ಪ ಸೋಂಪು ಕಾಳು ಚೆನ್ನಾಗಿರೋದನ್ನು ತಡ್ಸ್ಕೊಂಡು ಕುಡೀರಿ ಫ್ರೆಂಡ್ಸ್. ಅದು ನಾನು ಸಾಗರ್ ಕೈಲಿ ಕೊಟ್ಟು ಕಳಿಸಿದ್ದೆ, ಪಾಪ ಅವನು ಚೆನ್ನಾಗೇ ಅವರು ಕೊಟ್ಟಿಲ್ಲ. ನೀವು ಚೆನ್ನಾಗಿರೋ ಫ್ರೆಶ್ ಆಗಿರೋದು ನೋಡಿ ಕುಡೀರಿ ಆಯಿತಾ. ಇದು ಚೆನ್ನಾಗಿ ಕುದಿಸಿದ ನಂತರ ಒಂದು ಗ್ಲಾಸಿಗೆ ಹಾಕೊಂಡು ಸೋದಿಸ್ಕೊಳ್ಳಿ. ಎಲ್ಲಿವರೆಗೂ ಕುದಿಸ್ಬೇಕು ಅಂದರೆ ಅಟ್ಲೀಸ್ಟ್ ಒಂದು ಮುಕ್ಕಾಲು ಪರ್ಸೆಂಟ್ ಬರೋವರೆಗೂ, ಒಂದು ಗ್ಲಾಸ್ ನೀರು ಹಾಕಿರ್ತೀರಲ್ಲ ಒಂದು ಮುಕ್ಕಾಲು ಭಾಗದಷ್ಟು ಬರೋವರೆಗೂ ಚೆನ್ನಾಗಿ ಕುದಿಸ್ಕೊಳ್ಬೇಕಾಗುತ್ತೆ. ಈ ಕಲರ್ ಬರುತ್ತೆ. ಇದಕ್ಕೆ ಹಳದಿ, ಉಪ್ಪು, ಬೆಲ್ಲ, ಸಕ್ಕರೆ ಅದು ಯಾವುದೂ ಹಾಕೊಳ್ಳೋದಕ್ಕೆ ಹೋಗ್ಬೇಡಿ. ದಯವಿಟ್ಟು ಖಾಲಿ ಹೊಟ್ಟೆಯಲ್ಲಿ ಇದನ್ನು ಚೆನ್ನಾಗಿ ಕುಡೀರಿ. ಹೊಟ್ಟೆ ನೋವು ಏನಾದ್ರು ಇತ್ತು ಅಂತಂದರೆ ಇದನ್ನು ಬಿಸಿ ಇದ್ದಾಗಲೇ ಕುಡಿಬೇಕಾಗುತ್ತೆ. ನಿಮ್ಗೆ ಎಷ್ಟು ತಡೆಯೋದಕ್ಕೆ ಸಾಧ್ಯನೋ ಅಷ್ಟು ಖಾಲಿ ಹೊಟ್ಟೆಯಲ್ಲಿ ಬಿಸಿ ಇದ್ದಾಗ ಕುಡಿಬೇಕಾಗುತ್ತೆ. ಸೊಂಟ ನೋವು, ಬೆನ್ನು ನೋವು ಅಂತ ಅಂದಾಗ ಸ್ವಲ್ಪ ಬೆಚ್ಚಗೆ ಬೆಚ್ಚಗಿರಂಗೆ ಇಲ್ಲ ತಣ್ಣಗಾದ್ಮೇಲೆ ಕುಡಿಬೋದು, ಏನು ತೊಂದರೆ ಇಲ್ಲ. ಬಿಸಿ ಇದ್ದಾಗಲೇ ಕುಡಿಯೋ ಅವಶ್ಯಕತೆ ಏನಿಲ್ಲ, ಸ್ವಲ್ಪ ಬೆಚ್ಚಗಿದ್ಮೇಲೆ ಕುಡಿಬೋದು. ಇದನ್ನು ಖಾಲಿ ಹೊಟ್ಟೆಲಿ ಮಾಡ್ತಾ ಬರಬೇಕಾಗುತ್ತೆ. ನಾನು ಕಂಟಿನ್ಯೂಸ್ಸಾಗಿ ತ್ರೀ ಡೇಸು ಸಹಿತ ಫಸ್ಟ್ ಡೇಯಿಂದಲೇ ನಾನು ಕುಡಿದ್ಬಿಡ್ತೀನಿ ಫ್ರೆಂಡ್ಸ್. ಮುಂಚೆಲ್ಲ ಒಂದು ಪ್ಯಾಕೆಟ್ ಜಸ್ಟ್ ಒಂದು ಟೆನ್ ರುಪೀಸ್ ಕೊಟ್ಟರೆ ಒಂದು ಪ್ಯಾಕೆಟ್ ಕೊಡ್ತಾರೆ. ಚೆನ್ನಾಗಿರೋದು ಹೋಲ್ಸೇಲ್ ರೇಟಲ್ಲಿ ನೋಡಿ ತೊಗೊಂಬನ್ನಿ. ಮಕ್ಕಳಿಗೂ ಸಹಿತ ಕುಡಿಸ್ಬೋದು. ಹೆಣ್ಮಕ್ಳು ಅವಾಗ ತಾನೇ ಪೀರಿಯಡ್ಸ್ ಆಗಿರ್ತಾರೆ ಹೊಸದಾಗಿ, ಫಸ್ಟ್ ಟೈಮ್ ಅವ್ರಿಗೆ ಏನು ಎತ್ತ ಅಂತ ಗೊತ್ತಿರಲ್ಲ, ಹೊಟ್ಟೆ ನೋವಿಂದ ತುಂಬ ಅಳ್ತಾ ಇರ್ತಾರೆ, ಸ್ಕೂಲ್ಗೆ ಹೋಗೋದಕ್ಕೂ ಸಹಿತ ಆಗ್ತಾ ಇರಲ್ಲ. ಅಂಥವ್ರಿಗೆ ಬೆಳಗ್ಗೆ ಎದ್ದಿದ ತಕ್ಷಣ ನಿಮ್ಮ ಮಕ್ಕಳಿಗೆ ಲೇಜಿತನ ಮಾಡ್ದಲೆ ಖಾಲಿ ಹೊಟ್ಟೆಲಿ ಒಂದು ಸ್ವಲ್ಪ ನೀವು ಕಾಸು ಕೊಟ್ಬಿಟ್ರೆ ಮಕ್ಕಳು ತುಂಬ ಚೆನ್ನಾಗಿ ಆರಾಮ್ಸಾಗಿ ಕುಡಿದ್ಬಿಡ್ತಾರೆ ಆಯಿತಾ. ಇದು ಖಾಲಿ ಹೊಟ್ಟೆಲಿ ನೀವು ಕುಡೀರಿ. ಸೊಂಟ ನೋವಿದ್ರು, ಹೊಟ್ಟೆ ನೋವಿದ್ರು, ಬೆನ್ನೋವು ತುಂಬ ಅಂದರೆ ತುಂಬ ಬರ್ತಾ ಇರುತ್ತೆ ನೋಡಿ ಆಫ್ಟರ್ ಡೆಲಿವರಿ ಆದಮೇಲೆ, ಖಂಡಿತವಾಗಿ ಕುಡ್ದು ನೋಡಿ. ಆಮೇಲೆ ಬಂದ ರಿಸಲ್ಟ್ ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಕೇಳ್ಕೊತೀನಿ. ಇಲ್ಲಿ ನನ್ನ ಹಸ್ಬೆಂಡು ರಂಗ ಅವ್ರು ಏನು ಮಾಡ್ತಾ ಇದ್ದಾರೆ, ಸ್ವಲ್ಪ ಹೀರೆಕಾಯಿ ಬ ಹೀರೆಕಾಯಿ ಎಲ್ಲ ಫ್ರೆಂಡ್ಸ್, ಇದು ಕೈ ಕೈ ಬರ್ತಲ್ಲ ಹಾಗಲಕಾಯಿ, ಹಾಗಲಕಾಯಿ ಬಜ್ಜಿ ಅಂದರೆ ಅವನಿಗೆ ರಂಗಂಗೆ ತುಂಬ ಅಂದರೆ ತುಂಬ ಇಷ್ಟ. ಹಾಗಲಕಾಯಿ ಬಜ್ಜಿ ಮಾಡ್ತಾ ಇದ್ದಾರೆ. ನನಗೆ ಬಂದ್ಬಿಟ್ಟು ಇದು ಆನಿಯನ್ ಬಜ್ಜಿ ನನಗೆ ತುಂಬ ಇಷ್ಟ. ಯಶಿಕಾಗೆ ಸಾಗರ್ಗೆ ಅವ್ರಿಗೆಲ್ಲ ಬಂದು ಆಲೂಗೆಡ್ಡೆ ಬಜ್ಜಿ ಅಂದರೆ ತುಂಬ ಇಷ್ಟ. ಹಾಗಾಗಿ ಮೂರು ಥರ ವೆರೈಟಿ ಬಜ್ಜಿ ಮಾಡ್ತಾ ಇದ್ದಾರೆ. ಅದೆಲ್ಲ ತುಂಬ ಎಲ್ಪ್ಫುಲ್ ಮಾಡ್ತಾನೆ ಫ್ರೆಂಡ್ಸ್. ನಮ್ಮನೇಲೇ ಅಂತ ಅಲ್ಲ, ಊರಲ್ಲೂ ಸಹಿತ ಮಾಡ್ತಾನೆ, ಅವ್ರ ಅಪ್ಪ ಅಮ್ಮ ಮನೇಲೂ ಸಹಿತ ಅಲ್ಲೂ ಎಲ್ಪ್ ಎಲ್ಪ್ ಮಾಡ್ತಾನೆ. ತುಂಬ ಅಲ್ಲೂ ಒಬ್ಳನ್ನೇ ಕೆಲಸ ಮಾಡೋದಕ್ಕೆ ಬಿಡಲ್ಲ, ಅಲ್ಲೂ ಎಲ್ಪ್ ಮಾಡ್ತಾನೆ. ಅವ್ರ ಅಮ್ಮರಿಗೂ ಸಹಿತ ಎಲ್ಲ ಮೊನ್ನೆ ಯುಗಾದಿ ಹಬ್ಬ ಇತ್ತು ಅಲ್ವಾ, ಮನೆ ಫುಲ್ ಎಲ್ಲ ಕ್ಲೀನ್ ಮಾಡಿ ಕೊಟ್ಟು ಬಂದಿದ್ದಾನೆ. ಎಲ್ಲ ಕಡೆ ಎಲ್ಪ್ ಮಾಡ್ತಾನೆ, ಬರೀ ಹೆಂಡ್ತಿ ಮನೆಯಲ್ಲೇ ಎಲ್ಪ್ ಮಾಡ್ತಾರೆ ಅಂತ ಒಬ್ಬೊಬ್ರು ಕಮೆಂಟ್ ಮೂಲಕ ತಿಳ್ಸೋದಕ್ಕೆ ಹೋಗ್ಬಿಡಿ, ಅದಕ್ಕೂ ಒಬ್ಬರು ಕಮೆಂಟ್ ಮಾಡ್ತಾ ಇರ್ತಾರೆ. ಇತ್ತೀಚೆಗೆ ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ಸ್ವಲ್ಪ ಜಾಸ್ತಿ ವ್ಯೂಸ್ ಹೋಗುತ್ತೆ ಅಂದರೆ ಸಾಕು ಕೆಟ್ಟ ಕಮೆಂಟ್ ಮಾಡ್ತಾರೆ. ಅದೇನೋ ಒಂಚೂರು ನನಗೆ ಹರ್ಟ್ ಆಗುತ್ತೆ. ಯಾರ ಹತ್ರನೂ ಬೈಸ್ಕೊಂಡು ಎಷ್ಟೊಂದು ನನಗೆ ರೂಢಿ ಇಲ್ಲ, ಅದೇನೋ ಚಿಕ್ಕ ಚಿಕ್ಕದಾಗಿ ಬೈಸ್ಕೊಂಡ್ರು ಒಂಥರ ಹರ್ಟ್ ಆಗುತ್ತೆ. ನೋಡಿ ಹಾಗಲಕಾಯಿ ಬಜ್ಜಿ ನಾನು ತಿನ್ನಲ್ಲ ತಿನ್ನಲ್ಲ ಅಂದರು ರಂಗ ತಿನ್ನಿಸ್ಬಿಟ್ರು. ಕೈ ಇರಲಿಲ್ಲ ಫ್ರೆಂಡ್ಸ್, ನಿಜ ಹೇಳ್ಬೇಕಂದ್ರೆ ಒಂಚೂರು ಕಹಿ ಇರಲಿಲ್ಲ. ಒಂಥರ ಉಪ್ಪಾಕಿ ನೀವು ನೀವು ಸ್ಟಾರ್ಟಿಂಗ್ ಕಟ್ ಮಾಡಿ ಉಪ್ಪಾಕಿ ಚೆನ್ನಾಗಿ ನೀರಲ್ಲಿ ತೊಳೆದು ಬಿಡಿ, ಒಂಚೂರು ಕಹಿ ಇರೋದಿಲ್ಲ. ಎಷ್ಟು ಚೆನ್ನಾಗಿತ್ತು ಅಂದರೆ ಇದು ಆನಿಯನ್ ಬೋಂಡ, ಈರುಳ್ಳಿ ಬೋಂಡ ಸೂಪರಾಗಿತ್ತು. ಓಕೆ ಬನ್ನಿ, ಇವಾಗ ಮಲ್ಲು ಜಮಖಂಡಿ ಊರವರು ಕಾಲ್ ಮಾಡಿ ಮಾತಾಡಿರೋಂದೆ ಅಲ್ವಾ ಫ್ರೆಂಡ್ಸ್, ಅದು ರೆಕಾರ್ಡ್ ಮಾಡಿ ಹಾಕ್ತೀನಿ ನಾನು. ತುಂಬ ಚೆನ್ನಾಗಿ ಮಾತಾಡಿದ್ದಾರೆ, ಮತ್ತೊಮ್ಮೆ thanks ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ಲೆಲ್ಲಿಂದಲೂ ನೀವು ಇಷ್ಟು ಪ್ರೀತಿ ಕೊಡ್ತೀರಲ್ವ, ಅಷ್ಟು ಸಾಕು. ಓಕೆ ಇವಾಗ ವಿಡಿಯೋ ನೋಡ್ಕೊಂಬನ್ನಿ, ರೆಕಾರ್ಡ್ ಹಾಕ್ತೀನಿ ನೋಡೋಣ, ಸೆಟ್ಟಿಂಗ್ ಮಾಡೋದಕ್ಕೆ ಬರುತ್ತೆ ಏನೋ ಗೊತ್ತಿಲ್ಲ.
ಅಕ್ಕ.
ಹಾಂ, ಇಲ್ಲ ಏನು ತೊಂದರೆ ಇಲ್ಲ. ನೀವು ಈ ಥರ ಮಾಡ್ತಾ ಇರ್ತಾರೆ ಪಾಪ, ನಾನು ಏನು ಮಾಡೋದಕ್ಕಾಗೋದಿಲ್ಲ. ಮಾತು ಒಂದು ಎರಡು ನಿಮಿಷ ಪಾಪ ಅವರು ಅಷ್ಟೇ, ಒಂದು ಎರಡು ನಿಮಿಷ ಮಾತಾಡಿಬಿಟ್ರೆ ಅವ್ರಿಗೂ ಖುಷಿ ಆಗುತ್ತೆ ಅಲ್ವಾ?
ಹಾ ಅಕ್ಕ. ಈ ಅಕ್ಕ ನಿಮ್ ಜೋಡಿನೂ ಚಂದ ಐತ ಅಕ್ಕ.
ಹಾಂ
ಒಟ್ಟ ನನ್ಗೆ ನೀವಂದ್ರ ಬಾಳ ಇಷ್ಟ ಅಕ್ಕ.
ಹೌದಾ, thank you thank you sister.
ಹಾ ಅಕ್ಕ, ಮಲ್ಲು ಜಮಖಂಡಿ ಇದಾರಲ್ಲ ಅಕ್ಕ, ನಮ್ ಊರನವ್ರ ಅಕ್ಕ ಅವ್ರ.
ಹಾಂ ಹಾಂ ಹೌದಾ, ಮಲ್ಲು ಜಮಖಂಡಿ ಯೂಟ್ಯೂಬು ಮತ್ತು ಇನ್ಸ್ಟಾಗ್ರಾಮ್ ಮಾಡ್ತಾರಲ್ವಾ?
ಹಾ ಹಾ ಅಕ್ಕ, ಈ ಪಿಕ್ಚರ್ ತೆಗ್ದಾರ.
ಹೌದಾ, ನಿಮ್ಮೂರಾ?
ಹಾ ಅಕ್ಕ, ನಮ್ ಊರನವ್ರ ಅಕ್ಕ ಅವ್ರ.
ಹೌದಾ?
ಹಾ ಅಕ್ಕ, ಮಲ್ಲು ಜಮಖಂಡಿ ಮತ್ತ ಇವ್ರಕ್ಕ ನಿಂಗರಾಜ್ ಶಿಂಗಾಡಿ ಇದಾರಲ್ಲ ಅಕ್ಕ.
ಹಾಂ ಹಾಂ ಹೌದೌದು.
ಹಾ, ಇಲ್ಲಿ ಎಲ್ಲೆಲ್ಲಾ ಮಾಸ್ ವಾಸ ಮಾಡ್ತಾರಕ್ಕ ವಿಡಿಯೋ.
ಹೌದಾ?
ಹಾ ಅಕ್ಕ, ನಾವು ಹೊಲ್ದಾಗ ಇರ್ತೀವ್ರಿ ಇಲ್ಲಿ.
ಹಾಂ ಅದೇ ಅದೇ.
ಬಂದ್ರ ಅಂದ್ರ ಬರಾತ್ರ ಅಕ್ಕ. ನೀವ್ ಈ ಕಡೆ ಎಲ್ಲಾರ ಬಾಗಲಕೋಟೆ ಸೈಡ್ ಬಂದ್ರ ಅಂದ್ರ ಫೋನ್ ಹಚ್ಚಿರಕ್ಕ, ನಾ ಈ ಕಡೆ ಬರೋ ವ್ಯವಸ್ಥೆ ಮಾಡ್ತನಕ್ಕ ಆದ್ರ.
ಹಾಂ ಹಾಂ ಆಯ್ತು ಆಯಿತು ಸಿಸ್ಟರ್, thanks. ಇಷ್ಟೊಂದು ಇಷ್ಟೊಂದು ಹೇಳ್ತೀರಲ್ವ ಪ್ರೀತಿಯಿಂದ, ನಿಮ್ಮ ಥರನೇ ಭಾವನೆ ಮಾಡ್ತೀರಲ್ವಾ, thanks.
ಹಾ ಅಕ್ಕ. ಹ್ಞೂ ಅಯ್ಯಕ್ಕ.
ಓಕೆ ಫ್ರೆಂಡ್ಸ್, ನಾನು ಮಾರ್ನಿಂಗಿಂದ ಎದ್ದು ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನನಗಂತೂ ಇವತ್ತು ತುಂಬ ಖುಷಿ ಆಯಿತು. ಒಬ್ರು ಜಮಖಂಡಿಯಿಂದ ಕಾಲ್ ಮಾಡಿ, ಅಕ್ಕ ತುಂಬ ಚೆನ್ನಾಗಿ ನೀವು ವಿಡಿಯೋಸ್ ಎಲ್ಲ ಮಾಡ್ತಾ ಇರ್ತೀರ, ಮತ್ತು ನನ್ನ ಹಸ್ಬೆಂಡ್ ತುಂಬ ಇಷ್ಟಪಟ್ಟರು, ಅದೊಂದು ನನಗೆ ಖುಷಿಯಾಗುತ್ತೆ. ನನಗಿನ್ನ ನಮ್ಮ ಮನೆಯವ್ರನ್ನ ತುಂಬ ಇಷ್ಟಪಡ್ತಾರಲ್ವ, ನಮ್ಮ ಮಕ್ಕಳನ್ನಾಗಿರ್ಬೋದು, ನಮ್ಮ ಮನೆಯವ್ರನ್ನ ಇಷ್ಟಪಟ್ಟರೆ ನನಗೆ ತುಂಬ ಖುಷಿ ಆಗುತ್ತೆ. ಅಲ್ಲಿಂದ ನನ್ನ ವೀಡಿಯೋಸ್ ನೋಡ್ತಾರೆ ಅಂತಂದರೆ ನಾನು ಬ್ಲೆಸ್ಸಿಂಗ್ಸ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಪ್ರೀತಿ ಮಾಡೋರ ಹತ್ರನೇ ನಾವು ಒಂದು ಸ್ವಲ್ಪ ಅವ್ರಿಗೆ ಪ್ರೀತಿ ಕೊಟ್ಟರೆ ಅವರು ನಮಗೆ ರಿಟರ್ನ್ ಪ್ರೀತಿ ಕೊಡ್ತಾರೆ ಅಂತ ಗೊತ್ತಾಯಿತು.
ಇಷ್ಟೇ, ಇನ್ನೇನು ಹೇಳೋದಕ್ಕೆ ಬಯಸೋದಕ್ಕೆ ಹೋಗೋದಿಲ್ಲ ಫ್ರೆಂಡ್ಸ್. ಇಷ್ಟು ಜನ ಎಲ್ಲೇ ಹೋದರೂ ನಮ್ಮನ್ನ ಒಂದು ಚಿಕ್ಕದಾಗಿ ಕಂಡುಹಿಡಿತಾರಲ್ವ, ಅದೊಂದು ನನಗೆ ತುಂಬ ಖುಷಿ ಆಗುತ್ತೆ. ಮಲ್ಲು ಜಮಖಂಡಿ ಊರಿಂದ ನನಗೆ ಕಾಲ್ ಮಾಡಿ ಮಾತಾಡ್ಸಿದ್ದು ಅಂತಂದರೆ ಅವರಂತೂ ಪ್ಲೀಸ್ ದಯವಿಟ್ಟು ನೀವು ಊರಿಗೆ ಬರಲೇಬೇಕು, ಹೇಗಾದರೂ ಮಾಡಿ ಬನ್ನಿ, ನಾನೆಲ್ಲ ಅರೇಂಜ್ ಮಾಡ್ತೀನಿ ಅಂತ ಹೇಳ್ತಾ ಇದ್ರು. ಏನು ಹೇಳೋದು, ಅಷ್ಟೇ ಖುಷಿ ಆಗ್ತಿದೆ ಅಂತ ಹೇಳ್ತೀನಿ. ತುಂಬ thanks ಅಂತ ಹೇಳ್ತೀನಿ. ಅವರು ವಿಡಿಯೋ ನೋಡ್ತಿದ್ರೆ ತುಂಬ ಖುಷಿ ಆಗುತ್ತೆ. ಇನ್ಸ್ಟಾಗ್ರಾಮ್ ನೋಡ್ತಾ ಇರ್ತಾರೆ, ಡೈಲಿ ಯೂಟ್ಯೂಬ್ ಸಹಿತ ನೋಡ್ತಾ ಇರ್ತಾರಂತೆ. ಇದೇ ರೀತಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇನ್ನೇನಿಲ್ಲ, ನಿಮ್ಮ ಪ್ರೀತಿ ಪ್ರೋತ್ಸಾಹ ಇದ್ದರೆ ಸಾಕು. ನಾನು ಇದೇ ರೀತಿ ವಿಡಿಯೋ ಮಾಡ್ಕೊಂಡು ಹೋಗ್ತೀನಿ. ವಿಡಿಯೋ ಮಾಡೋದಕ್ಕೂ ಹೆಲ್ಪ್ಫುಲ್ ಆಗುತ್ತೆ ನಮ್ಮಂಥ ಚಿಕ್ಕ ಪುಟ್ಟ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು. ಈ ಥರ ಯೂಟ್ಯೂಬ್ ಏನಾದ್ರು ಮಾಡಿದರೆ ನಿಮ್ಮ ಸಪೋರ್ಟೇ ಬೇಕಾಗುತ್ತೆ. ನಿಮ್ಮ ಸಪೋರ್ಟ್ ಇಲ್ದಲೇ ನಾವು ಮುಂದುವರಿಯೋದಕ್ಕಾಗೋದಿಲ್ಲ. ಒಂದು ಲಕ್ಷ ಎರಡು ಲಕ್ಷ ವ್ಯೂಸ್ ಇರೋರ್ದು ಡೈಲಿ ಓಡ್ತಾನೆ ಇರುತ್ತೆ ಅವ್ರದ್ದು, ಆ ಡೈಲಿ ಓಡ್ತಾ ಇರುತ್ತೆ. ಅವರು ಕಂಟೆಂಟು ಅದೇ ರೀತಿ ಕ್ರಿಯೇಟ್ ಮಾಡ್ತಾರೆ. ನಾವು ಮನೇಲಿ ಏನಿರುತ್ತೆ ನೋಡಿ ಅದು ಒಂದು ತೋರ್ಸೋದಕ್ಕೆ ಸಾಧ್ಯ. ಸುಮ್ಮನೆ ಇಲ್ದಿದ್ದೆಲ್ಲ ತೋರಿಸಿ ಅದೆಲ್ಲ ನನಗೆ ಇಷ್ಟ ಆಗೋದಿಲ್ಲ ಫ್ರೆಂಡ್ಸ್. ಹಾಗಾಗಿ ನನ್ನ ಲೈಫಲ್ಲಿ ಏನೆಲ್ಲ ಆಗುತ್ತೆ ಅದೆಲ್ಲ ನಾನು ಡೈಲಿ ರೂಟೀನ್ ಆಗಿರ್ಬೋದು, ಮಗು ಫುಡ್ ಆಗಿರ್ಬೋದು, ಎಲ್ಲರೂ ಆಚೆ ಹೋದಾಗ ವಿಡಿಯೋಸ್ ಎಲ್ಲ ತೆಗೆದು ತೋರಿಸ್ತಾ ಇದ್ದೀನಿ. ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಕೆಲವಷ್ಟು ಜನಕ್ಕೆ ಇಷ್ಟ ಆಗೋದಿಲ್ಲ, ಕೆಲವಷ್ಟು ಜನಕ್ಕೆ ಇಷ್ಟ ಆಗುತ್ತೆ. ಇಷ್ಟ ಆಗೋದಿಲ್ಲ ಅಂತಂದರೆ ಹೇಳಿ, ಯಾವ ರೀತಿಯಾಗಿ ವಿಡಿಯೋ ಬೇಕೋ ಅದೇ ರೀತಿಯಾಗಿ ನಾನು ವಿಡಿಯೋ ಮಾಡ್ತಾ ಹೋಗ್ತೀನಿ. ಇತ್ತೀಚೆಗೆ ಸ್ವಲ್ಪ ಜನ ಹೇಳ್ತಾ ಇದ್ರಿ, ಸಿಸ್ಟರ್ ವಿಡಿಯೋ ನೋಡೋದಕ್ಕೆ ಸ್ವಲ್ಪ ಬೋರ್ ಆಗ್ತಾ ಇದೆ, ಇವಾಗ ಇವಾಗ ಇಂಟ್ರೆಸ್ಟ್ ಕೊಟ್ಟು ನೀವು ವಿಡಿಯೋ ಮಾಡ್ತಾ ಇಲ್ಲ ಅಂತ. ಹೌದು, ಸ್ವಲ್ಪ ಬ್ಯುಸಿ ಇರೋದ್ರಿಂದ ನನಗೆ ವಿಡಿಯೋ ಮಾಡೋದಕ್ಕೆ ಅಷ್ಟೊಂದು ಆಗ್ತಾನೆ ಇಲ್ಲ, ಅಷ್ಟೊಂದು ನೀಟಾಗೂ ಸಹಿತ ಮಾತಾಡ್ತಿಲ್ಲ ನಾನು. ದಯವಿಟ್ಟು ನನ್ನ ಕಡೆಯಿಂದ ಏನಾದರೂ ತಪ್ಪಾದರೆ ಕ್ಷಮೆ ಇರಲಿ ಅಂತ ಕೇಳ್ಕೊತೀನಿ. ಕ್ಷಮೆ ಕೇಳೋದ್ರಲ್ಲಿ ಅದರಲ್ಲೇನೂ ಇಲ್ಲ ಅಲ್ವಾ. ದಯವಿಟ್ಟು ಸಾರಿ, ನನ್ನ ಕಡೆಯಿಂದ ಏನಾದರೂ ನಿಮಗೆ ವಿಡಿಯೋ ನೋಡೋಕ್ಕಾಗ್ತಾ ಇಲ್ಲ, ತುಂಬ ಇಂಟ್ರೆಸ್ಟ್ ಬರ್ತಾ ಇಲ್ಲ ಅಂತಂದರೆ ಸಾರಿ. ಇನ್ನು ಮುಂದೆ ನಿಜಕ್ಕೂ ನಾನು ಒಳ್ಳೊಳ್ಳೆ ವಿಡಿಯೋ ಮಾಡ್ತಾ ಹೋಗ್ತೀನಿ. ಅಟ್ಲೀಸ್ಟ್ ಯಾವ ರೀತಿಯಾಗಿ ವಿಡಿಯೋ ಬೇಕು ಅಂತ ಹೇಳಿ ನಾನು ಅದೇ ರೀತಿ ವಿಡಿಯೋ ಮಾಡ್ತಾ ಹೋಗ್ತೀನಿ. ಡೈಲಿ ವ್ಲಾಗ್ ಬೇಕಾ, ಇಲ್ಲ ಅಂತಂದರೆ ಪಾಪು ಫುಡ್ ರೋಟೀನ್ ಬೇಕಾ, ಆ ಥರ ನೀವು ಹೇಳ್ತಾ ಹೋದರೆ ಜಾಸ್ತಿ ಯಾವ್ದು ಬರುತ್ತೆ ಅದೇ ರೀತಿಯಾಗಿ ನಾನು ವಿಡಿಯೋ ಮಾಡ್ತೀನಿ. ಇಲ್ಲ ಅಂತಂದರೆ ಫ್ಯಾಮಿಲಿ ಫುಲ್ಲು ಪಾಪು ಫುಡ್ ರೋಟೀನು ಇಲ್ಲ ಡೈಲಿ ವ್ಲಾಗು ಎಲ್ಲ ಫುಲ್ಲು ಮಿಕ್ಸ್ ಆಗಿ ನೀವು ಮಾಡಿ ಅಂತಂದರೆ ನಾನು ಅದೇ ರೀತಿಯಾಗಿ ಮಾಡ್ತಾ ಹೋಗ್ತೀನಿ ಫ್ರೆಂಡ್ಸ್. ಓಕೆ, ಇಷ್ಟೇ ಇವತ್ತಿನ ವಿಡಿಯೋ. ಹೆವಿ ಖುಷಿ ಆಗ್ತಾ ಇದೆ, ಮೊಬೈಲು ಕೈಯಲ್ಲಿ ಇಟ್ಕೊಂಡು ಮಾತಾಡ್ತಾ ಇದ್ದೀನಿ. ಕೈ ತುಂಬ ನೋವು, ಅಷ್ಟು ಹೆವಿ ಶಕ್ತಿನೇ ಇಲ್ದಂಗೆ ಆಗ್ಬಿಟ್ಟಿದೆ ಫ್ರೆಂಡ್ಸ್. ನಾನು ಪೇಡ್ಸ್ ಆಗಿದ್ದೀನಲ್ವಾ, ಎಲ್ಲ ಬ್ಲೀಡಿಂಗ್ ಎಲ್ಲ ಹೋಗಿ ಹೋಗಿ ಅದೆಲ್ಲ ತಲೆನೋವು ಬರ್ತಾ ಇದೆ. ಎಲ್ಲ ಬ್ಲೀಡಿಂಗ್ ಎಲ್ಲ ಹೋಗಿ ಹೋಗಿ ಫುಲ್ಲು ವೀಕ್ ಆಗಿಬಿಟ್ಟಿದ್ದೀನಿ ನಾನಂತೂ. ಅದು ಹೇಳೋದಕ್ಕೇನು ಮುಜುಗರ ಇಲ್ಲ ಪಾಪ, ಹೆಣ್ಮಕ್ಳು ಇದೆಲ್ಲ ಅನುಭವಿಸ್ಲೇಬೇಕಾಗುತ್ತೆ. ಅದೇ ರೀತಿ ನಂದು ಇವತ್ತಿಗೆ ತ್ರೀ ಡೇಸ್ ಆಗಿದೆ, ಅದು ನನಗೆ ಬ್ಲೀಡಿಂಗ್ ಜಾಸ್ತಿ ತಡೆಯೋದಕ್ಕಾಗ್ತಾ ಇಲ್ಲ. ಓಕೆನಾ, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. I hope full ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಸಹಿತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತಿದ್ದರು ಬೇಗ ಬೇಗ ಹೋಗಿ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಅಟ್ಲೀಸ್ಟ್ ಒಂದು ಫಿಫ್ಟಿ ಕೆ ಏನಾದ್ರು ಮಾಡಿ ಅಂತ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಪ್ಲೀಸ್ ದಯವಿಟ್ಟು ಇನ್ನೇನು ಆಸೆ ಇಲ್ಲ ನನಗೆ. ಪ್ಲೇ ಬಟನ್, ಗೋಲ್ಡನ್ ಬಟನ್ ಬೇಡ ಬೇಡ, ಇದು ಪ್ಲೇ ಬಟನ್ ಬರುತ್ತೆ ನೋಡಿ, ಅದೊಂದು ನನಗೆ ಸಿಕ್ಕಿದ್ರೆ ಸಾಕು, ಸಿಲ್ವರ್ ಪ್ಲೇ ಬಟನ್. ಇದೆಲ್ಲ ಸಾಧ್ಯ ಆಗೋದು ನಿಮ್ಮಿಂದಲೇ, ನೀವೇ ಇದೆಲ್ಲ ಮಾಡಬೇಕು ಫ್ರೆಂಡ್ಸ್. ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, bye bye, lots of love you.